ನಮ್ಮ ಕೇಂದ್ರದ ಎಲ್ಲ ಹಿರಿಯ ನಾಯಕರಿಗೂ, ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರು, ಕರ್ನಾಟಕದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಮಾನ್ಯ DK Shivakumar ಅವರು, ಹಾಗೆಯೇ ನಮ್ಮ ತಾಲೂಕಿನ ಮತ್ತು ನಮ್ಮ ಎಲ್ಲರ ಒಂದು ರಾಜಕೀಯ ಗುರುಗಳು, ಮಾರ್ಗದರ್ಶಿಗಳಾದ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು, ಹಾಗೆಯೇ ನಮ್ಮ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸಚಿವರು, ಶಾಸಕರು, ಮಾಜಿ ಸಚಿವರು, ಮಾಜಿ ಶಾಸಕರು, ಹಾಗೆಯೇ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರು ಆದಂಥ ಅಣ್ಣನವರು ಮತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರು ಮತ್ತು ನಮ್ಮ ಸಂಡೂರು ತಾಲೂಕಿನ ಎಲ್ಲ ಮತದಾರ ದೇವರುಗಳು ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸಕ್ಕೆ ಬಯಸ್ತೀನಿ. ಅವರೇನಿವತ್ತು ನಮ್ಮ ಮೇಲೆ ಒಂದು ವಿಶ್ವಾಸ, ನಂಬಿಕೆ ಇಟ್ಟು ಮತ್ತೊಮ್ಮೆ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇನ್ನೂ ಇವತ್ತು ನಮ್ಮ ಭುಜದ ಮೇಲಿನ ಒಂದು ಭಾರ ಹೆಚ್ಚಾಗಿದೆ. ಇನ್ನೂ ಹೆಚ್ಚಿನ ಅಭಿವೃದ್ಧಿಯತ್ತ ನಾವು ಮುಖ ಮಾಡಿ ನಮ್ಮ ಜನರು ಏನು ನಿರೀಕ್ಷೆ ಇಟ್ಕೊಂಡಾರೆ ಆ ನಿರೀಕ್ಷೆಗಳನ್ನೆಲ್ಲ ಪೂರ್ಣಗೊಳಿಸುವಂಥ ಒಂದು ಹೆಚ್ಚಿನ ಜವಾಬ್ದಾರಿ ಇವತ್ತು ನನ್ನ ಹೆಗಲ ಮೇಲಿದೆ. ಅವರ ಎಲ್ಲ ನಿರೀಕ್ಷೆಗಳನ್ನ ನಾನು ಅತ್ಯಂತ ಪ್ರಾಮಾಣಿಕವಾಗಿ ಪೂರ್ಣಗೊಳಿಸುವಂಥ ಒಂದು ಪ್ರಯತ್ನವನ್ನು ಇವತ್ತಿಂದ ನಾನು ಮಾಡೋದಕ್ಕೆ ಬಯಸ್ತೀನಿ. ಹಾಗೆಯೇ ನಮ್ಮೆಲ್ಲ ಪ್ರಬುದ್ಧ ಪ್ರಜ್ಞಾವಂತ ನಾನು ಸಂಡೂರಿನ ಮತಕ್ಷೇತ್ರದ ಎಲ್ಲ ನನ್ನ ಸಂಡೂರಿನ ಜನತೆಗೆ ನಾನು ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸೋಕೆ ಬಯಸ್ತೀನಿ. ಹಾಗೆಯೇ ನಮ್ಮ ಪ್ರತಿ ಬಾರಿ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಕೈ ಬಿಡದೆ ಬೆಂಬಲಿಸ್ತಾ ಇದ್ದಾರೆ, ಹಾಗೆಯೇ ಮುಂದೆ ನಡೆಸ್ತಾ ಇದ್ದಾರೆ. ಅವರಿಗೆ ನಾವು ಇನ್ನೂ ಹೆಚ್ಚಿನ ರೀತಿಯ ಒಂದು ಸೇವೆಯನ್ನು ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೇನೆ.
ನಿಮ್ಮ ಗೆಲುವಿಗೆ ಕಾರಣ ಏನಂತ?
ನಾವು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು, ಹಾಗೆಯೇ ನಮ್ಮ ಎಲ್ಲ ನಮ್ಮ ಸರ್ಕಾರದ 5 ಗ್ಯಾರಂಟಿಗಳು, ಹಾಗೆಯೇ ಎಲ್ಲ ಈ ಮೊಟ್ಟ ಮೊದಲನೇ ಬಾರಿಗೆ ಒಬ್ಬ ಮಹಿಳೆಗೆ ನಮ್ಮ ತಾಲೂಕಿನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು, ಅದು ಕೂಡ ಎಲ್ಲ ಮಹಿಳಾ ಮತದಾರರಲ್ಲಿ ಒಂದು ಉತ್ಸಾಹವನ್ನು ತುಂಬಿತು. ಆ ನಿಟ್ಟಿನಲ್ಲಿ ಎಲ್ಲರೂ ಟೀಮ್ ವರ್ಕ್ ಥರ ಕೆಲಸ ಮಾಡಿ ಇವತ್ತು ಮತ್ತೊಮ್ಮೆ ಕಾಂಗ್ರೆಸ್ನ ಒಂದು ವಿಜಯ ಬಾವುಟನ ಹಾರಿಸೋದ್ರಲ್ಲಿ ನಮ್ಮೆಲ್ಲ ನಾಯಕರು ಮತ್ತು ಕಾರ್ಯಕರ್ತರು ಇವತ್ತು ಸಫಲರಾಗಿದ್ದಾರೆ. ಅವರ ಒಂದು ಈ ಕೊಡುಗೆ ಏನಿದೆ ಅದನ್ನು ನಾನು ಮುಂದಿನ ದಿನಗಳಲ್ಲಿ ನಾನು ಸೇವೆ ಮೂಲಕ ವಾಪಸ್ ಕೊಡೋದಕ್ಕೆ ಬಯಸ್ತೀನಿ. ತಮಗೆಲ್ಲರಿಗೂ ಮಾಧ್ಯಮದ ಸ್ನೇಹಿತರಿಗೆಲ್ಲ ಹೇಳ್ತಾನೆ ಬಂದಿದ್ದೆ, ಯಾವುದೇ ಆತಂಕ ಇಲ್ಲ ನಮಗೆ. ನಾವು ಸಂಪೂರ್ಣವಾಗಿ ಮತ್ತೊಮ್ಮೆ ಇಲ್ಲಿ ಕಾಂಗ್ರೆಸ್ನ ಭದ್ರಕೋಟೆಯನ್ನು ನಾವು ಬಲಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲ ನಮ್ಮ ಸಂಡೂರು ತಾಲೂಕಿನ ಜನತೆ ನಮಗೆ ಆಶೀರ್ವಾದ ಮಾಡಿ ಮತ್ತೊಮ್ಮೆ ನಮ್ಮನ್ನು ವಿಧಾನಸಭೆಗೆ ಕಳಿಸಿದ್ದಾರೆ.
ಮೇಡಮ್, ಗೆಲುವಿನ
ಕಡಿಮೆ ಆಯ್ತು ಅನ್ನೋದು.
ಇಲ್ಲ, ಕಳೆದ ಬಾರಿ ನಾವು ಶೇಕಡ 49 ನಾವು ಪರ್ಸೆಂಟ್ ಇದು ಮತಗಳನ್ನು ಪಡೆದಿದ್ವಿ. ಈ ಬಾರಿ ನಮ್ಮ 51, 51% ಹೆಚ್ಚಾಗಿದೆ. ಹಂಗೆ ನೋಡಿದರೆ ಇನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ 4% ಹೆಚ್ಚಿನ ಒಂದು ಆಶೀರ್ವಾದ ಮಾಡಿದ್ದಾರೆ ಜನ ಅಂತ ಹೇಳಿ.
ಈಗ ನಿಜ ಜೀವನದಲ್ಲಿ
ನಮ್ಮ ಸಂಡೂರು ತಾಲೂಕಿನ ಜನ ಆಗಿರ್ಬೋದು, ನಮ್ಮ ಬಳ್ಳಾರಿ ತಾಲೂಕಿನ ಜನತೆ ಆಗಿರ್ಬೋದು, ನಮ್ಮ ಮೇಲೆ ಒಂದು ಭರವಸೆ ನಂಬಿಕೆ ಇಟ್ಟು ಇವತ್ತು ಇಬ್ಬರನ್ನೂ ಆರಿಸಿ ಒಬ್ಬರನ್ನ ಲೋಕಸಭೆಗೆ ಒಬ್ಬರನ್ನ ವಿಧಾನಸಭೆಗೆ ಕಳಿಸಿರ್ತಕ್ಕಂಥದ್ದು ನಮ್ಮ ಇಬ್ಬರಿಗೂ ಇವತ್ತು ಹೆಚ್ಚಿನ ಜವಾಬ್ದಾರಿ ಆಗಿದೆ, ಹೆಚ್ಚಿನ ಜವಾಬ್ದಾರಿ ಇದೆ ಈ ತಾಲೂಕಿನ ಮತ್ತು ಜಿಲ್ಲೆಯ ಒಂದು ಅಭಿವೃದ್ಧಿ ಮಾಡೋದಕ್ಕೆ. ಆ ನಿಟ್ಟಿನಲ್ಲಿ ಇಬ್ಬರು ಇಷ್ಟು ದಿನ ನಾವು ದಾಂಪತ್ಯ ಜೀವನದಲ್ಲಿ ಒಬ್ರಿಗೊಬ್ಬರು ಪರಸ್ಪರ ಸಹಕಾರಿಗಳಾಗಿ ಜೀವನ ಮಾಡಿದ್ವಿ. ಇನ್ಮೇಲೆ ರಾಜಕೀಯ ಜೀವನದಲ್ಲಿ ಕೂಡ ಅದು ಪರಸ್ಪರ ಸಹಕಾರ, ಸಹಾಯ, ಹಾಗೆಯೇ ಒಬ್ರಿಗೊಬ್ಬರು ಒಮ್ಮತದ ಒಂದು ನಿರ್ಧಾರಗಳೊಂದಿಗೆ ಜಿಲ್ಲೆ ಮತ್ತು ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಇಬ್ಬರು ದುಡಿತೀವಿ ಅಂತಕ್ಕಂಥ ಮಾತನ್ನು ನಾನು ಹೇಳೋದಕ್ಕೆ ಬಯಸ್ತೀನಿ.
ಮೇಡಮ್, ಈ ಬಾರಿ
ಈಗ ಸದ್ಯ ನಾವು ಎಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಮ್ಮ ಅತ್ಯಂತ ಬೇಡಿಕೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಆಗಲೇ ಅವರು ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಹಾಗೆಯೇ ನಮ್ಮ ಸಂಡೂರು ಬಸ್ ಸ್ಟ್ಯಾಂಡ್ದು ಭೂಮಿ ಪೂಜೆ ನೆರವೇರಿದೆ. ಅವನ್ನೆಲ್ಲ ಅತಿ ಶೀಘ್ರದಲ್ಲಿ ಮುಗಿಸಿ ಜನರ ಸೇವೆಗೆ ಅದನ್ನು ಅರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ನಾನು ಆದಷ್ಟು ಅದನ್ನೇ ಮೊದಲನೇ ಪ್ರಥಮ ಆದ್ಯತೆಯಾಗಿ ನಾನು ಮಾಡೋದಕ್ಕೆ ಬಯಸ್ತೀನಿ.